ಈಗ ಹದಿನೈದು ದಿನದೊಳಗೆ ನಾವು ಮಾಡ್ತೀವಿ ಅಂತ ಹೇಳಿ ಏನೋ ವರದಿ ತಗೊಳ್ತೀವಿ, ಸಮೀಕ್ಷೆ ಮುಗಿಸ್ತೀವಿ ಅಂತ ಹೇಳಿ.
Correct.
ಮೇಡಮ್, ಒಂದು ಒಂದು ಗೊಂದಲ ಹೇಳ್ತೀನಿ ಕೇಳಿ.
ಹ್ಮ್
ಈಗ ನಾಗಮೋಹನ್ ಎಚ್ ನಾಗಮೋಹನ್ ದಾಸ್ ಆಯೋಗದ ವರದಿ ತಮಗೆ ಗೊತ್ತಿರಂಗೆ ತೊಂಬತ್ತು ದಿನದೊಳಗೆ ಅನುಷ್ಠಾನ ಮಾಡ್ತೀವಿ ಅಂತ ಏನು ಉಪಚುನಾವಣೆ ಆದ ಸಂದರ್ಭದಲ್ಲಿ ಹೇಳಿದಂತ ಸಿದ್ದರಾಮಯ್ಯನವರು ಅದು ಆರ್ ತಿಂಗಳು ಆದ್ರೂ ಸಹ ಆಗ್ಲಿಲ್ಲ. ಎಷ್ಟು ಏಳು ಆರು ಏಳು ಬಾರಿ ಅದನ್ನ ಮತ್ತೆ ಪೋಸ್ಟ್ಪೋನ್ ಮಾಡ್ತಾನೆ ಬಂದ್ರು ಆ ಸಮೀಕ್ಷೆನ.
ಹ್ಮ್ ಹ್ಮ್
ಅಂತದ್ರಲ್ಲಿ ಇವಾಗ ಗ್ರೇಟರ್ ಬೆಂಗಳೂರು ಆಗಿದೆ, ಹೊಸದಾಗಿ ರಚನೆ ಆಗಿದೆ, ಅದು ಎಷ್ಟು ಸಮಸ್ಯೆ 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 ಇದೆ. U H I D number ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಎಲೆಕ್ಟ್ರಿ ಬೆಸ್ಕಾಂ ಮೂಲಕ, unique house holding identify identification digit ಅಂತ ಹೇಳಿ.
ಹ್ಮ್
ಅದು ಆಗ್ಲೇ ಎರಡು ಕೋಟಿ ಮನೆ ಸಮೀಕ್ಷೆ ಒಳಪಡಬೇಕಾಗಿದೆ. ಅದ್ರಲ್ಲಿ ಒಂದ್ ಕೋಟಿ ಐವತ್ತೈದು ಲಕ್ಷ ಮನೆ ಆಲ್ರೆಡಿ ನಾವು ಸಮಯ ಮನೆ ಮನೆಗೆ ಇದು ಚೀಟಿ ಅಂಟಿಸಿದೀವಿ ಅಂತ ಹೇಳ್ತಿದ್ದಾರೆ.
ಹ್ಮ್
ಇನ್ನೂ ಸಹ ಅದ್ರದ್ದು ಯಾವುದೇ ರೀತಿ ಮಾಹಿತಿ ಇಲ್ಲ. ಈಗ ಏಕಾಏಕಿ ಇವರು ಮುಖ್ಯಮಂತ್ರಿಗಳು ನಾವು ಈ ರೀತಿ ಮಾಡ್ತಿದೀವಿ ಅಂತ ಘೋಷಣೆ ಆಗ್ತದೆ, ಅದು ಸಮಾಜಕ್ಕೆ ಒಂದು ಜಾಗೃತಿ ಮೂಡಿಸುವಂತ ಒಂದು ಪ್ರಯತ್ನನೇ ಆಗಿಲ್ಲ.
ಹ್ಮ್
ಈ ನಿಟ್ಟಿನಲ್ಲಿ ಇವ್ರು ಯಾವುದೇ ಕಾರಣಕ್ಕೂ Congress ಸರ್ಕಾರ ಸಾಮಾಜಿಕ ನ್ಯಾಯ ಕೊಡಲ್ಲ, ಇವರು ಕಟ್ಟಕಡೆ ಸಮುದಾಯಗಳು ಕೊಡಲ್ಲ.
ಹ್ಮ್ ಇಲ್ಲ, ಅವ್ರು ಈ ಹಳೆದು ಒಪ್ಕೊಳ್ಳಲ್ಲ, ಈಗಿಂದು ಒಪ್ಕೊಳ್ಳಲ್ಲ, ಅವ್ರದ್ದು ಸೆಂಟ್ರಲ್ ಗೌರ್ಮೆಂಟಿಂದ ಬಂದರೆ ಮಾತ್ರ ಒಪ್ಕೊಳ್ಳೋದು.
ಇವರು ಹೇಳಿದ್ರು ಮತ ರಾಜಕಾರಣ.
Got it.